ಈ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂತ ನೋಡಿ, ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಈ ಭೀಮಾ ತಂದಿರುವಂತ ವಿಚಾರ ಏನಿದೆ, ಇದರ ಬಗ್ಗೆ ಕಳೆದ 10 ದಿವಸ ಆಯಿತು, ಸರ್ಕಾರ ಯಾಕೆ ಮೌನವಾಗಿದೆ? ಸಣ್ಣ ಸಣ್ಣ ವಿಚಾರಕ್ಕೆ SITನ ಸೆಟಪ್ ಮಾಡುವಂತ ಸಿದ್ದರಾಮಯ್ಯ ಸರ್ಕಾರ, ಯಾರಿಗೂ ಬಗ್ಗದ ಸಿದ್ದರಾಮಯ್ಯ ಈ ವಿಚಾರದಲ್ಲಿ ಯಾಕೆ ಬಗ್ತಾ ಇದ್ದೀರಾ? ಯಾಕೆ ಯಾಕೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಯಾಕೆ ರಚನೆ ಮಾಡಿಲ್ಲ? ಧರ್ಮಸ್ಥಳದಲ್ಲಿ ಏನೋ ಪ್ರಮಾಣ ಮಾಡಕ್ಕೆ ಯಡಿಯೂರಪ್ಪನು, ಕುಮಾರಸ್ವಾಮಿ ಎಲ್ಲರೂ ಓಡೋಗ್ತೀರಾ? ಅಲ್ಲಿ 1000ಕ್ಕೂ ಹೆಚ್ಚು ಕೊಲೆ ಆಗಿದೆ ಅಂತ ಒಬ್ಬ ವ್ಯಕ್ತಿ ಕವರಲ್ಲಿ ತಲೆಬುಡೆ ಇಟ್ಕೊಂಡು ಬಂದಿದ್ದಾನೆ, ತಲೆಬುಡೆಗಳನ್ನ ಸ್ಕೆಲಿಟನ್ ಇಟ್ಕೊಂಡು ಬಂದಿದ್ದಾನೆ. ಸರ್ಕಾರ ಯಾಕೆ ಮೌನವಾಗಿದೆ? ಯಾಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡ್ತಾ ಇಲ್ಲ? ಅವನು ಪಾಪ ಆ ಮಂಗಳೂರು SP Arun ದಕ್ಷ ಅಧಿಕಾರಿ, ಅವನಿಗೆ ಕೆಲಸ ಮಾಡಕ್ ಬಿಟ್ರೆ ಖಂಡಿತವಾಗಿ ಅವನೇ ಎಲ್ಲ, ಅವನು ಯಾರೇ ಆಗಿರಲಿ, ಎಷ್ಟೇ ದೊಡ್ಡ ಪ್ರಭಾವಿ ಆಗಿರಲಿ, ನಶೆ ಇರಬೇಕು, ಬಟ್ ಇಷ್ಟು ಮಟ್ಟಿಗೆ ನಶೆ ಎದ್ದು ಬಿಟ್ರೆ ಡ್ಯಾಮೇಜ್ ಆಗುತ್ತೆ ಅಂತ ಆ 1000ಕ್ಕೂ ಹೆಚ್ಚು ಕೊಲೆಗಳಾಗಿದೆ, ಅದಕ್ಕೆ ಮುಂಚೆ ಅತ್ಯಾಚಾರ ಆಗಿದೆ ಅಂತ ನಾವೇ ಹೇಳ್ತಾ ಇಲ್ಲ. ಮಂಡ್ಯದ ಹುಡುಗ 20 ವರ್ಷಕ್ಕೆ ಮುಂಚೆ ಧರ್ಮಸ್ಥಳದಲ್ಲಿ ಕೆಲಸಕ್ಕೆ ಸೇರ್ಕೊಂಡಂತ ಭೀಮಾ ಅನ್ನೋನು ಹೇಳ್ತಾ ಇದ್ದಾನೆ. ಪೊಲಿಟಿಕಲ್ ಪ್ರೆಷರ್ ಹಾಕಿ ಮುಚ್ಚಾಕಕ್ಕೆ ಸಾಧ್ಯನೇ ಇಲ್ಲ. And this is going to be ಇದು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಎಕ್ಸ್ಪೋಸ್ ಆಗುತ್ತೆ. ಸರ್ಕಾರ ಮೌನವಾಗಿದ್ರೆ ನೀವು ಮುಖ ಹಾಳು ಮಾಡಿಕೊಂಡು, ಯಾಕಂದ್ರೆ ನಮಗೆಲ್ಲ ನಿಜ ಗೊತ್ತಾಗ್ಬೇಕಾಗಿದೆ. ನಾವು ಯಾರನ್ನು ಡ್ಯಾಮೇಜ್ ಮಾಡಕ್ಕೆ ಇಲ್ಲಿ ಬಂದಿಲ್ಲ. ಆಮೇಲೆ ಒಂದು ಹೇಳ್ತೀನಿ, ನಾನು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಬಟ್ ಧ್ವನಿ ಮಾಡಿಲ್ಲ. ಕಾರಣ we want to know ಏನಾಗಿದೆ ಅಂತ. ನಾವು ಯಾರನ್ನು ದೂಷಣೆ ಮಾಡಿ ಯಾರದೋ ಇಮೇಜ್ನ ಹಾಳು ಮಾಡೋ ಅಂಥದ್ದಲ್ಲ, ಬಟ್ ಆಗಿರುವಂಥ ಕೊಲೆಗಳು ಮುಚ್ಚಾಕಿರೋ ನೀವೇ ಅಂತೆ. 1000ಕ್ಕೂ ಹೆಚ್ಚು ಡೆಡ್ ಬಾಡಿಗಳನ್ನ ಮುಚ್ಚಾಕಿದ್ದಾನೆ ಅಂತಂದ್ರೆ ಅವನೇ ಹೇಳ್ತಾ ಇದ್ದಾನೆ. And yes, given in writing. ನಾವ್ಯಾರು ಹೇಳ್ತಾ ಇಲ್ಲ. ನಾವ್ಯಾರಾದ್ರೂ ಹೇಳಿದ್ರೆ ಅದು ತಪ್ಪು, ಯಾಕಂದ್ರೆ ನಮ್ಮ ಹತ್ರ ಏನು ದಾಖಲೆ ಇಲ್ಲ ಅಂತಾನೆ ಅನ್ಕೊಂಬಿಡೋಣ. ಆಮೇಲೆ ಅವನು ಹೇಳ್ತಾ ಇರೋದು ಒಬ್ಬ ಪ್ರಭಾವಿ ಕುಟುಂಬದ ವಿರುದ್ಧ. ಅವನು ಭೀಮಾ ಹೇಳ್ತಾ ಇರೋದು ಈ ಕೊಲೆಗಳಿಗೂ ಮತ್ತೆ ಈ ಪ್ರಭಾವಿ ಕುಟುಂಬಕ್ಕೂ ಲಿಂಕ್ ಇದೆ ಅಂತ. ಈ ಪ್ರಭಾವಿ ಕುಟುಂಬ ದೇವಸ್ಥಾನವನ್ನು ನಡೆಸ್ತಾ ಇದೆ. ಈ ಪ್ರಭಾವಿ ಕುಟುಂಬ, see, fact is a fact and it is in writing. And ನಾವಿವತ್ತು ಮಾತಾಡ್ತಾ ಇದ್ದೀವಿ ಅಂತಂದ್ರೆ because ಅವನು ಭೀಮಾ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾನೆ. ನಾವ್ಯಾರು ಹೇಳಿಲ್ಲ ಇದನ್ನ, we never spoke. ಆಮೇಲೆ ಹೋಗಿ ಕೋರ್ಟ್ಗೆ ಹೋಗಿ ಸ್ಟೇ ತರಕ್ಕೆ, ಸ್ಟೇ ತಗೊಂಬಂದ್ರು ಕೂಡ ಫ್ಯಾಕ್ಟ್ ಅನ್ನು ಮಾತಾಡ್ಬೋದು. ನಾವು ಸುಳ್ಳನ್ನು ಪ್ರಚಾರ ಮಾಡಿದ್ರೆ ಅದ್ರ ಮೇಲೆ ಸ್ಟೇ ಇರುತ್ತೆ ಹೊರತು we don't care, we don't care if somebody speaks yes ಅಂತ. ಇದು ಸತ್ಯ. ನ್ಯಾಷನಲ್ ಲೆವೆಲಲ್ಲಿ ಸುದ್ದಿ ಆಗುತ್ತೆ. I have asked BBC to intervene. ಅಂತಾರಾಷ್ಟ್ರೀಯ ಮಾಧ್ಯಮಗಳಿಗೆ we are requesting ಏನೋ to intervene in this matter. And we want ರಾಜ್ಯ ಸರ್ಕಾರ ಫ್ಯಾಕ್ಟ್ ಅನ್ನ ಫೈಂಡಿಂಗ್ ಕಮಿಟಿನ ರಚನೆ ಮಾಡಬೇಕು. ಅಲ್ಲಿನ ಲೋಕಲ್ ಹೆಡ್ಸು, ಅಡ್ವೊಕೇಟ್, ಸಂಬಂಧಪಟ್ಟಂತ ಅಡ್ವೊಕೇಟು ಇನ್ವೆಸ್ಟಿಗೇಷನ್ ಏಜೆನ್ಸಿ, ಪೊಲೀಸರು ಎಲ್ಲರೂ ಸೇರಿ ಈ ಒಂದು ವಿಚಾರದಲ್ಲಿ ಏನು ಕೊಲೆಗಳಾಗ್ತಾ ಇದೆ, ಕೊಲೆಗಳಾಗಿದೆ ಅಂತ ಭೀಮಾ ಹೇಳ್ತಾ ಇದ್ದಾನೆ. ಈ ಭೀಮಾ ಹೇಳ್ತಾ ಇರೋಂಥ ಕ್ಲೇಮ್ ಏನಿದೆ, ಈ ಕ್ಲೇಮ್ಗೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡಬೇಕು. ರಚನೆ ಮಾಡಿ ನಮ್ಗೆ ಅಲ್ಲಿ ಏನಾಗಿದೆ, ಇವನು ಹೇಳ್ತಾ ಇರೋದು ನಿಜಾನ, ನಿಜ ಆಗಿದ್ರೆ ಸರ್ಕಾರ ಏನ್ ಕ್ರಮ ತಗೊಳುತ್ತೆ, ಯಾರು ಮಾಡಿರೋದು ಇದು, ಯಾವಾಗ ಯಾವಾಗ ಆಯ್ತು, ಯಾರ್ಯಾರು ಸತ್ತೋಗಿರೋದು, ಕನಿಷ್ಠ ಹೋಗ್ಲಿ ಅವನು ಹೇಳೋ ಪ್ರಕಾರ 100 ಅನ್ಕೊಳೋಣ, 1000 ಅನ್ಕೊಳೋಣ, the range is between 100 to 1000. ಈ 1000 ಜನ ಸತ್ತು ಹೋಗಿ ಊತಾಕಿದಾರಲ್ಲ, ಅವ್ರ ಮನೆಯವ್ರಿಗಾರು ಶಾಂತಿಗೋಸ್ಕರ, ಯಾಕಂದ್ರೆ ಅವ್ರ ಮನೆಯವ್ರಿಗೆ ಅವ್ರು ಸತ್ತೋಗಿ ಎಲ್ಲೋ ನದಿನಲ್ಲಿ ಬಾಡಿ ಹೊರಟೋಗಿದೆ ಅಂತ ಅನ್ಕೊಂಡ್ರು ಅಂತ ಎಷ್ಟೋ ಜನ ಅನ್ಕೊಂಡಿದ್ದಾರೆ. ಧರ್ಮಸ್ಥಳಕ್ಕೆ ಹೋಯ್ತು, ಆ ನದಿನಲ್ಲೆಲ್ಲ ಬಿದ್ದು ಸತ್ತೋಗಿರ್ಬೇಕು ಅಂತ ಅನ್ಕೊಂಡ್ರು ಅಂತ ಕುಟುಂಬದವ್ರಿಗೆ ಈ ಅವರ ಹೆಣ್ಮಕ್ಳು ಕೊಲೆ ಆಗಿದ್ದಾರೆ, ಅತ್ಯಾಚಾರ ಆಗಿದೆ, ಕೊಲೆ ಆಗ ಮುಂಚೆ ಅತ್ಯಾಚಾರ ಆಗಿದೆ, ಅವ್ರ ಬಾಡಿನ ಈ ಭೀಮಾ ಊತ ಹಾಕವನೆ, ಮಂಡ್ಯದ ಭೀಮಾ ಊತ ಹಾಕವನೆ ಅಂತ ಅಟ್ಲೀಸ್ಟ್ ಗೊತ್ತಾಗೋಂಥ ಲೆವೆಲ್ಗಾರರು ಸರ್ಕಾರ ಕ್ರಮ ತಗೊಳ್ಬೇಕು. ಆಮೇಲೆ ಇಲ್ಲಿ ಇಲ್ಲಿ ಕೊಲೆ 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 ಆಗಿರೋದು ಒಂದೆರಡಲ್ಲ ಗುರು, ಸಿದ್ದು ಗುದ್ದಬೇಕೀಗ ಸಿದ್ದು. ನೋಡ್ರಿ, ಇದಕ್ಕೆ ಹೇಳೋದು ನಮ್ಮಂತವ್ರು CM ಆಗ್ಬೇಕು ಅಂತ. ನಾನು ಯಾವಾಗ್ಲೂ ಪದೇ ಪದೇ ಹೇಳ್ತಾ ಇರ್ತೀನಿ, ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗಳು CM ಆಗ್ಬೇಕು, ಆವಾಗಲೇ ಜನರಿಗೆ ನ್ಯಾಯ ಸಿಗೋದು. ನೋಡಿ, ಬೇಡ್ಕೊಳ್ಬೇಕು, ನಮ್ ಕರ್ನಾಟಕದಲ್ಲಿ ಭಿಕ್ಷೆ ಬಿಡಬೇಕು ನ್ಯಾಯಕ್ಕೋಸ್ಕರ. We are not damaging anybody. ನಾವ್ ಯಾರನ್ನು ಡ್ಯಾಮೇಜ್ ಮಾಡಕ್ಕೆ ನಾವು ಯಾರು ರೆಡಿ ಇಲ್ಲ. At the same time we want justice to this Bhima raise ಮಾಡ್ರು ಅಂತ ಧ್ವನಿ ಮೇಲೆ ನಮ್ಗೆ ಒಂದು ದೊಡ್ಡ ಆತಂಕ ಏನು ಅಂತಂದ್ರೆ, ಎದುರಾಳಿಗಳು ತುಂಬಾ ಪ್ರಬಲವಾಗಿದ್ದಾರೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಅಲ್ಲಿನ ಲೋಕಲ್ ಹೆಡ್ಸ್ ಹೇಳೋ ಪ್ರಕಾರ ಒಂದು ದೊಡ್ಡ ಮಾಫಿಯಾನೇ ಇದೆ. ಈ ಮಾಫಿಯಾನ ಕಂಟ್ರೋಲ್ ಮಾಡ್ಲಿಕ್ಕೆ ಅವರು ರಾಜಕೀಯವಾಗಿ ಪ್ರಬಲವಾಗಿದೆ, ಅವ್ರ ಹತ್ರ ಹಣ ಇದೆ. ಮೂರು ಪಕ್ಷಗಳವರು ಅವ್ರನ್ನ ಕಂಡ್ರೆ ಎದುರ್ತಾರೆ, ಹಾಗಾಗಿನೇ ಇದ್ರ ಬಗ್ಗೆ ತನಿಖೆ ಆಗ್ತಾ ಇಲ್ಲ ಅಂತ ಆರೋಪಗಳು ಸಹ ಇದೆ. ಕಾಂಗ್ರೆಸ್ ಮೇಲೇನೂ ಇದೆ, ಬಿಜೆಪಿ ಮೇಲೆ ಇದೆ. ಅಲ್ರಿ, ಪ್ರಮಾಣ ಮಾಡಕ್ಕೆ ಧರ್ಮಸ್ಥಳಕ್ಕೆ ಹೋಯ್ತೀರಾ, ಅಲ್ಲಿ 1000ಕ್ಕೂ ಹೆಚ್ಚು ಹೆಣ ಊತಾಕವನೆ ಅಂತ ಎದುರುಗಡೆ ಬಂದಿರುವಂತ ಮಂಡ್ಯದ ಭೀಮನ ವಿಚಾರದಲ್ಲಿ ಕಂಪ್ಲೇಂಟ್ ಆಗಿದೆ, 164 ಸ್ಟೇಟ್ಮೆಂಟ್ ಆಗಿದೆ. We don't know 164 ಅಲ್ಲಿ ಅವನೇನು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಟ್ಟಿದ್ದಾನೆ, ಖಂಡಿತ ನನಗಂತೂ ಗೊತ್ತಿಲ್ಲ. ಬಟ್ ಅವರ ವಕೀಲರು ಹೇಳೋ ಪ್ರಕಾರ this is a very very serious matter. ಬರೀ ಅವನ ಯಾರೋ ಭೀಮನ ಒಬ್ಬನಿಗೆ ಅಲ್ಲ, witness protection it has to be given even to ರಾಜ್ಯ ಸರ್ಕಾರ. ಆ ವಕೀಲರುಗಳಿಗೂ ಕೂಡ ಏನೋ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು and they need to be protected. ನಾವು ನೋಡಿದೀವಿ ಬಿಹಾರದಲ್ಲಿ ವಕೀಲರು ಅತ್ಯಾಚಾರಿ MLA ಅತ್ಯಾಚಾರ ಮಾಡ್ತಾನೆ, ಆ ಕೇಸ್ಗೆ ವಕಾಲತ್ ಹಾಕಿದಾಗ ಲಾರಿ ಲಾರಿ ಇವನು ಏನೋ ಇವ್ರ ಮೇಲೆ, ವಕೀಲರ ಮೇಲೆ ಲಾರಿ ಹತ್ಸ್ಕೊಂಡೆ ಕೊಲೆ ಮಾಡಿದ್ರು. ನಾವು we have seen all that. So we want ಈ ಧರ್ಮಸ್ಥಳದಲ್ಲಿ ನಡೆದಂತ ಸರಣಿ ಕೊಲೆಗಳ ವಿಚಾರದಲ್ಲಿ ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಅಪಾಯಿಂಟ್ ಮಾಡಬೇಕು. And I think SP Arun is capable of handling all this. But ಅವನಿಗೆ ಆದೇಶ ಬೇಕಲ್ವಾ? ಆದೇಶ ಕೊಡ್ದಿರ SP Arun ಏನ್ ಮಾಡ್ತಾನೆ ಪಾಪ?
ಆಮೇಲೆ ಇಲ್ಲಿ ನೋಡಿದ್ರೆ ದೇವರು ದಿಂಡ್ರು ಅನ್ಕೊಂಡು ನೀವು ಏನಾದ್ರೂ ಇದನ್ನ ಮುಚ್ಚಕ್ಕೆ ಪ್ರಯತ್ನ ಬಿದ್ರೆ ಖಂಡಿತವಾಗಿ ಸರ್ಕಾರ ಹೇಳ್ತೀನಿ, ನೀವು ನಾಶವಾಗಿ ಹೋಗ್ತೀರಾ. ನಾನು ಅದೇ ಧರ್ಮಸ್ಥಳದ ಮಂಜುನಾಥನ ಮೇಲೆ ನಾವು ನಂಬಿಕೆ ಇಟ್ಟು ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಈ ಕೊಲೆಗಳಿಗೆ ನ್ಯಾಯ, ಇದು ಪಾಪದ ಕೊಡ ತುಂಬಿದೆ. ಕೊಲೆಗಳು ಈ ಮಟ್ಟಕ್ಕೆ ಒಬ್ಬ ಅಲ್ಲಿ ಕೊಲೆ ಮುಚ್ಚಾಕ್ದವ್ನು ಬಂದು ಹೇಳ್ತಾವನಂತಂದ್ರೆ ಖಂಡಿತವಾಗಿ ಪಾಪದ ಕೊಡ ತುಂಬಿದೆ. ಹಾಗಾಗಿನೇ ಖಂಡಿತ ಹೇಳ್ತಾ ಇದ್ದೀನಿ, ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡಬೇಕು. ಯಾಕೆ ಇಲ್ವಾ ನಾಗಮೋಹನ್ ದಾಸ್ ಇಲ್ವಾ, ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರು ಇಲ್ವಾ? ಅವ್ರ ಕೈಲೇ ಮಾಡಿಸಿ, let him head the investigation. Justice Nagamohan Das ಅವರು, ಸರ್ಕಾರ ಹಲವಾರು ವಿಚಾರಗಳಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸೇವೆಯನ್ನ ಪರಿಗಣಿಸಿದ್ದಾರೆ. ಯಾಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನೇ ಹೆಡ್ ಮಾಡಿ ಒಂದು ಕಮಿಟಿಯನ್ನ ರಚನೆ ಮಾಡಿ? We want to know the fact. ಮಾನ್ಯ ಸಿದ್ದರಾಮಯ್ಯನವರೇ, ನಮಗೆ ಸತ್ಯ ಗೊತ್ತಾಗಬೇಕಾಗಿದೆ, ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ. ಈ ಸೀರಿಯಲ್ ಕಿಲ್ಲಿಂಗ್ ಆಗಿದೆ ಅಂತ ಅಥವಾ ಅತ್ಯಾಚಾರಗಳಾಗಿದೆ ಅಂತ ಅವ್ನ್ ಭೀಮಾ ಅನ್ನೋನು ಬಂದಿದ್ದಾನೆ. ನಮಗ್ ಗೊತ್ತಾಗ್ಬೇಕಾಗಿದೆ ಮಾಡಿದವ್ರು ಯಾರು. ಆಮೇಲೆ ನಿಜವಾಗ್ಲೂ ಇದು ಕೊಲೆಗಳಾಗಿದ್ರೆ, 1000ಕ್ಕೂ ಹೆಚ್ಚು ಕೊಲೆಗಳಾಗಿದ್ರೆ ಮಾಡಿದವ್ರು ಯಾರು, ಮಾಡಿದವ್ರು ಎಷ್ಟೇ ಪ್ರಭಾವಿಗಳಾಗಿರ್ಲಿ, we want justice on this. ಇದ್ರ ಮೇಲೆ ನಮ್ಗೆ ನ್ಯಾಯ ಬೇಕಾಗಿದೆ. ನಾನು ಇಲ್ಲಿವರೆಗೂ ಯಾಕೆ ಮಾತಾಡಿಲ್ಲ ಅಂತಂದ್ರೆ, ಯಾರೋ ಸುಮ್ಮನೆ ಆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಲಿಕ್ಕೆ ಇದೆಲ್ಲ ಮಾಡ್ತಾ ಇರ್ಬೋದು ಅಂತ ಒಂದು ಡೌಟ್ ನನಗೂ ಇತ್ತು. ಯಾಕಂತಂದ್ರೆ ಸಣ್ಣ ಹುಡುಗರಿಂದ ನಾನು ಕೂಡ ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ದರ್ಶನ ಮಾಡ್ಕೊಂಡ್ ಬಂದ್ರಿ. ಖಂಡಿತವಾಗಿ ಧರ್ಮಸ್ಥಳ ಮಂಜುನಾಥನೇ ಈ ಒಂದು ಅನ್ಯಾಯಗಳನ್ನ, ಯಾಕಂದ್ರೆ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲವೇ ಅಂತ. ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲ ಅಂತಂದ್ರೆ ಶಕ್ತಿ ಇದೆ. ಅದಕ್ಕೋಸ್ಕರನೇ ಭೀಮನನ್ನ ಆ ದೈವಶಕ್ತಿ ಮಾತಾಡುವಂತ ಬಿಟ್ಟಿದೆ. ಅವನ ಬೆನ್ನಿಗೆ ನಮ್ಮಂತವ್ರು ನಿಮ್ಮಂತವರೆಲ್ಲ ನಿಂತ್ಕೊಬೇಕಾದಂತ ಅವಶ್ಯಕತೆ ಇದೆ. The murders needs justice, the rapes needs justice. And if ಈ ಪ್ರಭಾ ಅವನು ಹೇಳ್ತಾ, ಅವನು ಬೆಟ್ಟು ತೋರಿಸ್ತಾ ಇರೋದು ಪ್ರಭಾವಿ ಕುಟುಂಬದ ವಿರುದ್ಧ, ಅವನು ಬೆಟ್ಟು ತೋರಿಸ್ತಾ ಇರೋದು ಸಾವಿರಾರು ಕೋಟಿ ಓನರ್ ವಿರುದ್ಧ, ಸಾವಿರಾರು ಎಕರೆ ಜಮೀನು ಓನರ್ಗಳ ವಿರುದ್ಧ ಅವನು ಬೆಟ್ಟು ತೋರಿಸ್ತಾ ಇದ್ದಾನೆ. ಅವ್ರ ಹತ್ರನೇ ಕೆಲಸ ಮಾಡ್ತಾ ಇದ್ದ ಅಂತ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾನೆ. ಅಲ್ಲಿನ ಲೋಕಲ್ ಹೆಡ್ಸು ಅಷ್ಟೇನೆ ಈ ಪ್ರಭಾವಿ ಕುಟುಂಬದ ವಿರುದ್ಧ ಒಳ್ಳೆ ವಿಚಾರ ಅಂತೂ ಇಲ್ಲ. Ultimately we want justice. ಇದನ್ನ ಮಾಡ್ಬೇಕಾದ್ದು ಸರ್ಕಾರದ ಕೆಲಸ. ಯಾಕೆ ಮಲ್ಕೊಂಡಿದ್ದೀರಾ? And it has to happen. Otherwise I will take this issue at international level. ಅಂತಾರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ನಿಮ್ಮ ನಗ್ನತೆಯನ್ನ ಬಿಚ್ಚಿಡ್ಬೇಕಾಗತ್ತೆ. Don't mind, this will elevate if you don't. ಸರ್ಕಾರ ಇದಕ್ಕೆ ಅಟೆನ್ಷನ್ ಕೊಟ್ಟಿಲ್ಲ ಅಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಯಾಕರ್ಸ್ ಉಗಿಯೋ ಮಟ್ಟಕ್ಕೆ ಇದು ಬೆಳ್ಕೊಂಡು ಹೋಗುತ್ತೆ. ಅವನು ಹೇಳೋ ಪ್ರಕಾರ ನೆನ್ನೆ 164 ರೆಕಾರ್ಡ್ ಆಗಿದೆ, 161 ಹೇಳಿಕೆಯನ್ನು ಕೊಟ್ಟಿದ್ದಾನೆ ಪೊಲೀಸ್ ಠಾಣೆನಲ್ಲಿ. ಸರ್ಕಾರ ಯಾಕೆ ಮೌನವಾಗಿದೆ? ಬಿಜೆಪಿ, ಕಾಂಗ್ರೆಸ್ಸು, JDS ಎಲ್ಲಿ ಸತ್ತೋಗಿದ್ದೀರಾ? ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ ಏನಿಲ್ಲ. ಪ್ರಮಾಣ ಮಾಡಕ್ ಧರ್ಮಸ್ಥಳ ಬೇಕು ಅಲ್ಲ, ಆಗಿರೋ ಕೊಲೆಗಳಿಗೆ ನ್ಯಾಯ ಕೊಡೋಕೆ ನೀವು ಯಾರು ಬರಲ್ಲ. ನಾಚಿಕೆ, ಹೊಟ್ಟೆಗೆ ಏನಾರೋ ತಿಂತೀರಾ ನೀವೆಲ್ಲ? ಏನಕ್ಕೆ ರಾಜಕಾರಣಿಗಳಾಗಿದ್ದೀರಾ?
ದೇವ್ರೇ ಆ ಧರ್ಮಸ್ಥಳ ಮಂಜುನಾಥನೇ ನ್ಯಾಯ ಕೇಳಕ್ಕೆ ಭೀಮನ್ ಕಳ್ಸವನೆ, ಅವನಿಗೆ ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ನೀವೆಲ್ಲ ನಾಶವಾಗಿ ಹೋಗ್ತೀರಾ. ಧರ್ಮಸ್ಥಳವನ್ನ ಆಣೆ ಪ್ರಮಾಣ ಮಾಡಿ ನಿಮ್ಮ ಇಷ್ಟಾಚಾರ ಬಿಚ್ಚಿಟ್ಕೊಳಕ್ಕೆ ಯೂಸ್ ಮಾಡ್ತೀರಲ್ವಾ? ಧರ್ಮಸ್ಥಳದ ಬಗ್ಗೆ ಸಂಪೂರ್ಣ ಗೌರವ ಇದೆ. ಅದೊಂದು ಒಂದು ಪಂಥೀಯ ಜನ ನಂಬಿಕೆ ಇಟ್ಟಿರುವಂಥ ಧರ್ಮಸ್ಥಳಕ್ಕೆ ಹೆಸರಿಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗಬಾರ್ದು. ಯಾಕಂದ್ರೆ ನಾನು ಕೂಡ ಅಲ್ಲಿ ಅನ್ನ ತಿಂದಿದ್ದೀನಿ, ನಾನು ಕೂಡ ಅಲ್ಲಿ ಊಟ ಮಾಡಿದ್ದೀನಿ, ನಾನು ಕೂಡ ಮಂಜುನಾಥನ್ಗೆ ನಮಸ್ಕರಿಸಿ ಆಶೀರ್ವಾದ ಪಡ್ಕೊಂಡ್ ಬಂದಿದ್ದೀನಿ. ಸಂಪೂರ್ಣ ಗೌರವ ಆ ಧರ್ಮಸ್ಥಳದ ಮಂಜುನಾಥನ ಮೇಲೆ ಇದೆ. ಬಟ್ ಆದರೆ ಅಲ್ಲಾಗಿರುವಂಥ ಕೊಲೆಗಳನ್ನ ಆ ಸೈಡ್ ಮಾಡಿ ಆ ಧರ್ಮಸ್ಥಳಕ್ಕೆ ಮಂಜುನಾಥನಿಗೆ ಕಳಂಕ ಬರಬಾರ್ದು ಅಂತಂದ್ರೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನ ಸರ್ಕಾರ ರಚನೆ ಮಾಡಲೇಬೇಕು, ಸಿದ್ದರಾಮಯ್ಯ ಮಾಡಲೇಬೇಕು. ನಾವು ಬಿಡಲ್ಲ. We will not spare. We will take this matter to national and international level. ಆ ಲೆವೆಲ್ಗೆ ಹೋಗ್ಬಾರ್ದು ಅಂತಂದ್ರೆ ಸಿದ್ದರಾಮಯ್ಯ ಆಕ್ಷನ್ ಆಗಬೇಕು. And we want it to happen. It will happen. ಅದಾಗೆ ಆಗುತ್ತೆ. ಅದು guaranteed from my end. Okay, it will happen. ನಾವು ಯಾರಿಗೂ ಡ್ಯಾಮೇಜ್ ಮಾಡೋಕೆ ಇಷ್ಟ ಇಲ್ಲ. ಈ ಅಲ್ಲಿ ದೊಡ್ಡ ದೊಡ್ಡ ಕುಟುಂಬಗಳ ಹೆಸರು ಬರ್ತಾ ಇದೆ. ನಮಗೆ ಒಂಥರ ಇನಿಷಿಯಲಿ ಡೈಜೆಸ್ಟ್ ಮಾಡ್ಕೊಳಕ್ಕಾಗಿಲ್ಲ. To digest it took me 3 years. 3 ವರ್ಷ ಬೇಕಾಯ್ತು ನನಗೆ ಈ ವಿಚಾರನ ಜೀರ್ಣ ಮಾಡ್ಕೊಳ್ಲಿಕ್ಕೆ. Today why am speaking is, yes, ಅವ್ನು ಬಂದು ಹೇಳ್ತಾ ಇದ್ದಾನೆ, ಒಬ್ಬ ಕೂಲಿ ಕಾರ್ಮಿಕ ಬಂದು 1000ಕ್ಕೂ ಹೆಚ್ಚು ಹೆಣಗಳನ್ನ ಊತಾಕಿದ್ದಾನೆ ಅಂತ ಧೈರ್ಯವಾಗಿ ಹೇಳ್ತಾ ಇದ್ದಾನೆ ಅಂತಂದ್ರೆ ಅವನ ಜೊತೆಲಿ ಒಬ್ಬ ಅವ್ನು ಕೊಲೆ ಮಾಡ್ತಾರೆ. ಯಾರೋ ಅವ್ನು ನಿಜ ಬಾಯಿ ಬಿಟ್ಟು ಅವ್ನ ಕೊಲೆನೂ ಆಗುತ್ತೆ. ಈಗ ರೀ ಹಂಗಾರೆ ಭೀಮನ್ ಕೊಲೆ ಆಗೋವರೆಗೂ ಸರ್ಕಾರ ಮಾತಾಡಲ್ಲ ಅಂದ್ರೆ ಅವ್ನ್ ಕೊಲೆ ಆಗಿ ಸತ್ತೋಗ್ಬೇಕು, ಆ ವಕೀಲರಿಗೆ ಯಾರು ಲಾರಿಗಿರಿ ಹಚ್ಚಿ ಅವ್ರನ್ನ ಮರ್ಡರ್ ಮಾಡಬೇಕು, ಇದನ್ನು ಮುಚ್ಚಾಕ್ಬೇಕು. ಈ ಷಡ್ಯಂತ್ರದಲ್ಲಿ ಏನಾದ್ರು ಸರ್ಕಾರ ಮತ್ತೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಏನ್ರಿ ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯನವ್ರೆ ಯಾಕೆ ಮೌನ? We will elevate this matter definitely. ಈ ಮ್ಯಾಟರ್ ಇಲ್ಲಿಗಂತೂ ನಿಲ್ಲಲ್ಲ. ಓಕೆ, ಖಂಡಿತ ಇದಕ್ಕೆ ನ್ಯಾಯ ಸಿಗ್ಲೇಬೇಕು. ರೀ ಬದುಕಿದ್ದೀರಿ ರೀ, ಸಾಯೋದು ಒಂದ್ ದಿವಸ ಸತ್ತೇ ಸತ್ತೋಗ್ತೀವಿ, ಅದೇನ್ ಬೇರೆ ವಿಚಾರ. ಸಾವು ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳೋ ಕಾರಣ ಯಾಕೆ ಅಂತಂದ್ರೆ ನಾವಿರೋವರೆಗೂ ಸಾವು ಬರಲ್ಲ, ಸಾವು ಬಂದ್ರೆ ನಾವಿರಲ್ಲ. ಯಾಕೆ ತಲೆ ಕೆಡ್ಸ್ಕೊಬೇಕು? ಎಲ್ಲ ಅವ್ನ ದೈವ ಇಚ್ಛೆ, ಮೇಲಿರೋನ್ ಇಚ್ಛೆ, ಧರ್ಮಸ್ಥಳ ಮಂಜುನಾಥನ ಇಚ್ಛೆನೇ ಅಂತ ಅನ್ಕೊಂಬಿಡೋಣ. ಯಾಕಂದ್ರೆ ನಾವೆಲ್ಲ ಕೂಡ ಆ ಧರ್ಮಸ್ಥಳದಲ್ಲಿ ಊಟ ಮಾಡಿದೀವಿ, ಅಲ್ಲಿ ರೂಮಲ್ಲಿ ಮಲ್ಕೊಂಡು ಎದ್ದು ಬಂದು ಧರ್ಮಸ್ಥಳದ ಮಂಜುನಾಥನ ಸೇವೆ ಮಾಡಿದ್ದೀವಿ. ಆ ಸೇವೆಯನ್ನ ಮನಸ್ಸಲ್ಲಿ ಇಟ್ಕೊಂಡು ನಮಗನ್ಸುತ್ತೆ ಆ ಧರ್ಮಸ್ಥಳಕ್ಕೆ ಕಳಂಕ ಬೇಡ. But at the same time ಕೊಲೆ ಮಾಡೋರು ಎಷ್ಟೇ ಪ್ರಭಾವಿ ಆಗಿರ್ಲಿ ಅವ್ರಿಗೆ ಜೈಲೂಟ ಅಂತ ಹಾಕ್ಸ್ಲೇಬೇಕು. ಯಾಕೆ ಈ ರೀತಿ ಆಗ್ತಾ ಇದೆ? ರವಿಚಂದ್ರನ್ ಹಾಡು ಜ್ಞಾಪಕ ಬರ್ತದೆ, ವೇದಾಂತ ನುಡಿವಾ ನಾಡಿನಲ್ಲಿ ಈ ರೀತಿ ನಡಿ, ಈ ರೀತಿ ಏಕೆ ಬಾಳುವಿರಿ, ಹೆಣ್ಣನ್ನು ಪೂಜಿಸೋ ಭೂಮಿಯಲ್ಲಿ ಈ ರೀತಿ ಸರಿಯೇ ಯೋಚಿಸಿರಿ, ಗಾಂಧಿ ಇದ್ದ ದೇಶ ನನ್ನದು, ಬುದ್ಧನಿದ್ದ ಭೂಮಿ ನನ್ನದು. ಜಸ್ಟಿಸ್ ಅಂತೂ ಸಿಗ್ಲೇಬೇಕು.